ಹಾಯ್ ವೀವರ್ಸ್, ಕನ್ನಡದ ಮತ್ತೊಂದು ವಿಡಿಯೋಗೆ Mars Maruti ಚಾನೆಲ್ ಕಡೆಯಿಂದ ಸುಸ್ವಾಗತ. ಈಗ ನಾನು ನಿಮಗೆ ತೋರಿಸ್ತಿರೋಂಥ ಜಾಗ ಬಂದ್ಬಿಟ್ಟು ಗೊಂದಿ ಚೆಕ್ ಡ್ಯಾಮ್ ಅಂತ. ಇದು ತುಂಬ ನೇಚರ್ ಬ್ಯೂಟಿಫುಲ್ ಆದಂಥ ಪೀಸ್ ಆಫ್ ಮೈಂಡ್ ಇರೋಂಥ ಒಳ್ಳೆ ಜಾಗ. ಈ ಪ್ಲೇಸ್ನ ವಿಸಿಟ್ ಮಾಡೋಕ್ಕೆ ಎರಡು ಮಾರ್ಗ ಇದೆ. ಒಂದು ಬಾವಿಕೆರೆ ಸಿದ್ಲಿಪುರ ಆ ಮಾರ್ಗ ಆದರೆ, ಇನ್ನೊಂದು ಎಮ್ ಸಿ ಹಳ್ಳಿ ಆ ಮಾರ್ಗವಾಗಿ ಬಂದರೆ ಐದು ಕಿಲೋಮೀಟ್ರ್ ಆಗುತ್ತೆ. ಆಲ್ಮೋಸ್ಟ್ ವಿಸಿಟರ್ಸು ಭದ್ರಾವತಿ, ಬಾವಿಕೆರೆ, ಸಿದ್ಲಿಪುರ ಈ ರೂಟ್ ಮಾರ್ಗದಲ್ಲಿ ಹಾಸಿ ಬಂದಿರ್ತಾರೆ. ಬಟ್ ನಾನು ಬಂದಿರೋದು ಎಮ್ ಸಿ ಹಳ್ಳಿಯಿಂದ ಫೈವ್ ಕಿಲೋಮೀಟರ್ ಆಗುತ್ತೆ. ಅದು ಒಂದು ಸ್ವಲ್ಪ ತೋಟದೊಳಗೆ ರಸ್ತೆ ಸರಿ ಇಲ್ಲ, ಆ ರೋಡ್ ಒಳಗಾಸಿ ಈ ಡ್ಯಾಮ್ನ ನೋಡಲೇಬೇಕು ಅಂತ ಬಂದಿದ್ದೀನಿ. ಭದ್ರಾ ನದಿಯ ನೀರನ್ನು ಇಲ್ಲಿ ಸಂಗ್ರಹಣೆ ಮಾಡೋದಕ್ಕೋಸ್ಕರ ಒಂದು ಚೆಕ್ ಡ್ಯಾಮ್ ನಿರ್ಮಾಣ ಮಾಡಿ ಅದಕ್ಕೆ ಗೊಂದಿ ಅನ್ನೋ ಹೆಸರನ್ನ ಇಟ್ಟಿದ್ದಾರೆ. ಹಾಗೂ ಈ ಗೊಂದಿ ಚೆಕ್ ಡ್ಯಾಮ್ನಿಂದ ಹಲವಾರು ಗ್ರಾಮಗಳಿಗೆ ಮತ್ತು ರೈತರ ಕೃಷಿ ಭೂಮಿಗಳಿಗೆ ನೀರನ್ನು ಒದಗಿಸಿರುತ್ತಾರೆ. ಈ ಗೊಂದಿ ಚೆಕ್ ಡ್ಯಾಮ್ ಇದು ಅಭಯಾರಣ್ಯಗಳ ಮಧ್ಯೆ ಇರುವಂಥ ಜಾಗ. ಇದೆಲ್ಲ ಕ್ರೆಸ್ಟ್ ಗೇಟ್ಗಳು.
ವೀಕ್ಷಕರೇ, ನೀವು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಕೆಳಗಡೆ ರೆಡ್ ಕಲರ್ ಬಟನ್ನ ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಆಮೇಲೆ ನೀವು ನಿರಂತರವಾಗಿ ವಿಡಿಯೋಗಳನ್ನ ನೋಡ್ತಾ ಇರ್ಬೋದು. ನಾವು ನಿರಂತರವಾಗಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಭದ್ರಾವತಿ ಹಾಗೂ ತರೀಕೆರೆ ಸೆಂಟರ್ನಲ್ಲಿ ಈ ಗೊಂದಿ ಚೆಕ್ ಡ್ಯಾಂ ನಿರ್ಮಾಣ ಮಾಡಿದ್ದಾರೆ.